ಮುದ್ದು ರಾಮನ ಬದುಕು ಈ ಕವನ ಸಂಕಲನದಲ್ಲಿರುವ ಇದು ಎರಡನೇ ಕವನ ಸಂಕಲನ. ಇದರ ಐದನೆಯ ಪ್ರಕರಣ ಉಕ್ತಿಯಲ್ಲಿ ಶಕ್ತಿ ಇದೆ. ಮೊದಲು ಪ್ರಾರ್ಥನೆ. ಯಾವುದದು ಪ್ರಾರ್ಥನೆ ಅಂತಂದರೆ ಇದೇ ಪುಸ್ತಕದಲ್ಲಿರುವಂಥ ಒಂದನೆಯ ಚೌಪದಿ. ಮರತೆಲ್ಲ ತೊಡಕುಗಳ ಸರಿಸುತ್ತ ಹಳತುಗಳ ಎಂತೋಡುತ್ತಿದೆ ಮುಂದೆ ಈ ಕಾಲ ಪಕ್ಷಿ, ನಾಳೆ ಬಾನಂಚಿನಲಿ ನವರೇಖೆಯೇನಿದೆಯೋ ಕಾಲಮಹಿಮೆಗೆ ನಮಿಸೋ ಮುದ್ದು ರಾಮ. ಇಂದಿನ ಮುಕ್ತಕಗಳು ಇಂದಿನ ಮುಕ್ತಕಗಳು ಅಂದರೆ ಉಕ್ತಿಯಲ್ಲಿ ಶಕ್ತಿ ಇದೆ. ಉಕ್ತಿ, ಮಾತು, ಹೇಳಿಕೆಗಳು, ಮಾತು, ಮುಖ್ಯವಾಗಿ ಮಾತು. ಎಷ್ಟು ಬೇಕೋ ಅಷ್ಟು ಮಾತಾಡು ಹಿತವಾಗಿ, ಮಿತವಿರಲಿ ಸಂವಾದ ಇನಿನಾದದಂತೆ, ವಾಕರಿಕೆ ಬರದಿರಲಿ ಮಾತ ಕೇಳಿದ ಮೇಲೆ, ಮಧುರ ನುಡಿ ಜೇನಹನಿ ಮುದ್ದು ರಾಮ. ಆಡದಿರು ಮಾತುಗಳ ಸುಮ್ಮ ಬೇಕಾ ಬಿಟ್ಟಿ, ಮಾತಿಗಿದೆ ಅದರದೇ ಭಾವ ಸೌಂದರ್ಯ, ಗೀಚುಗಾಜಿನ ತೆರದಿ ಮುಕ್ಕಾಗಿರಲಿ ನುಡಿ, ಮುಕ್ಕಾಗದಿರಲಿ ನುಡಿ, ನುಡಿ ಹೊಳೆವ ನಕ್ಷತ್ರ ಮುದ್ದು ರಾಮ. ಏನಪ್ಪ ಸಸ್ವಲ್ಪ ಎಷ್ಟು ಬೇಕು ಅಷ್ಟ ಮಾತಾಡಬೇಕು ಅಂದ್ರೆ ಅಷ್ಟ ಮಾತಾಡಬೇಕು ಅಂಥೇಳಿ ಹೇಳ್ತಾನೆ. ಮಾತು ಜ್ಯೋತಿರ್ಲಿಂಗ ಅಂಥೇಳಿ ಕೊನೆಯ ಸಾಲು ಬರ್ತದಿಲ್ಲಿ. ತಿಳಿಸಬೇಕಾದುದನ್ನು ಸುತ್ತಿ ಬಳಸದೆ ತಿಳಿಸು, ಹೋಗದಿರು ಕೊಂಕಣಕ್ಕೆ ಮೈಲಾರ ಸುತ್ತಿ, ನೇರ ನುಡಿಯಾಗುವುದೇ ಸಂಕೀರ್ಣ ಮಾತುಕತೆ, ಮಾತು ಜ್ಯೋತಿರ್ಲಿಂಗ ಮುದ್ದು ರಾಮ. ಮಾತು ಜ್ಯೋತಿರ್ಲಿಂಗ ಅಲ್ಲಮ ಬಯಲು. <laughs> ಆಮೇಲೆ ಪ್ರಿಯವಾದ ಮಾತುಗಳನ್ನಷ್ಟೇ ಆಡಬೇಕು, ಅಪ್ರಿಯವಾದ ಮಾತುಗಳನ್ನು ಆಡಬೇಡ. ಯಾರಿರವೋ ನಿನ್ನೆದರು ನುಡಿವಳಿತ ಕುರಿತವರ ಬಳಸದಿರು ಅಪಶಬ್ದ ನಿಂದೆ ಮಾತುಗಳ. ಅಧಿಕವಾದರೆ ತಾಪ ಹೊರಟು ಬಿಡು ಅಲ್ಲಿಂದ, ಮಾತು ಪ್ರಿಯವಾಗಿರಲಿ ಮುದ್ದು ರಾಮ. ಆಮೇಲೆ ಸರಳವಾಗಿರಬೇಕು, ಸರಳವಾಗಿರಬೇಕು. ಅವು ಎಷ್ಟು ಸರಳವಾಗಿರಬೇಕು ಅಂತಂದರೆ, ನೀ ನುಡಿವ ಮಾತೊಂದು ಹಗುರ ಹೂನಂತಿರಲಿ, ಹರಿವ ಜಲದಂತಿರಲಿ ನೈರ್ಮಲ್ಯದಿಂದ. ಸುತ್ತಿ ಬಳಸುವ ಜಾಳಿ ತರದು ಪ್ರೀತಿಯ ನೆದೆಗೆ, ತಿಣುಕದಿರು ಅಡಿಗಡಿಗೆ ಮುದ್ದು ರಾಮ. ಎಷ್ಟು ಸರಳವಾಗಿರಬೇಕು ಅನ್ನೋದಕ್ಕೆ ಇನ್ನೂ ಒಂದು ಅದ್ಭುತವಾದಂಥ ಒಂದು ಇಲ್ಲಿ ಚೌಪದಿ ಉಂಟು. ಅದ್ಯಾವುದಪ್ಪ ಅಂತಂದರೆ, ಕಾಲ ಕೆಟ್ಟಿತು ಎನ್ನುತ್ತ ಕಂಡ ಕಂಡವರನ್ನು ಹೀಯಾಳಿಸುವ ಚಟವ ಬಿಡು ಮೊದಲು ನೀನು. ಬಾಯಲ್ಲಿ ಚಪ್ಪಲಿಯ ಕಾರ್ಖಾನೆ ಒಳಿತಲ್ಲ, ಮಾತು ಮೆದುವಾಗಿರಲಿ ಮುದ್ದು ರಾಮ. ಈ ಮಾತು ಆಡಬೇಡ ಅಂತ ಹೇಳಿದ್ರು ಅಲ್ಲೊಂದು ಶಕ್ತಿ ಅದ. ಏನಪ್ಪ ಶಕ್ತಿ ಅದ ಅಂತಂದ್ರೆ, ಆ ಮೌನ ಬಂದು ಆಗ್ತಲ್ಲ, ಆ ಮೌನದೊಳಗೂ ಶಕ್ತಿ ಅದ ಅಂತ ಹೇಳ್ತಾರೆ. ಚೌಪದಿಯೊಳಗೆ ಇವರು ಶಿವ ಶಿವಪ್ಪನವ್ರು ಬರ್ದಾರ ಅದ್ಭುತವಾಗಿ. ಹೆಚ್ಚು ಮಾತಾಡಿದರೆ ಅಷ್ಟು ತಪ್ಪುಗಳಧಿಕ, ಇರಲಿ ಸಂಯಮ ಹಿಡಿತ ನಾಲಿಗೆಯ ಮೇಲೆ, ನುಡಿಮೇರೆ ಮೀರಿದರೆ ದಾರಿ ಅದು ಸಂಕಟಕ್ಕೆ, ಮೌನದಲ್ಲಿ ಶಕ್ತಿ ಇದೆ ಮುದ್ದು ರಾಮ, ಮೌನದಲ್ಲಿ ಶಕ್ತಿ ಇದೆ ಮುದ್ದು ರಾಮ. ಆಮೇಲೆ ಆ ಮೌನದ ಮಹತ್ವವನ್ನು ಇನ್ನೂ ಹೆಚ್ಚಾಗಿ ಹೇಳ್ತಾರೆ ನೋಡಿ. ಪರನಿಂದೆ ಕೂಟದಲ್ಲಿ ಕೂಗಾಟದೆಡೆಯಲ್ಲಿ ಕಿವಿಗೆ ಹತ್ತಿಯ ನಿಟ್ಟು ಬಧಿರನಂತಾಗು. ಅಬ್ಬ, ಕಿವುಡನಾಗಬೇಕಂತ ಅವಾಗ. ವಾಗ್ವಾದ ಕಿಳಿಯದಿರು, ಸೆಟೆದು ಸೆಣಸಾಡದಿರು, ಶಾಂತಿ ಸಾಧನ ಮೌನ ಮುದ್ದು ರಾಮ.
ಆಮೇಲೆ ಈ ವಚನಾಂಕ ನುಡಿದಂತೆ ನಡೆಯಿರಲಿ, ಅದ್ಭುತವಾದಂಥ ವಚನ ಚೌಪದಿ. ಭಾಷೆ ಕೊಟ್ಟರೆ ಒಮ್ಮೆ ಪೂರೈಸು ಮರೆಯದೆಯೇ, ಯಾವುದಾಗದೋ ಅದನ್ನು ನುಡಿದು ಕೆಡಬೇಡ. ಆಸೆ ಹುಟ್ಟಿಸಿ ಮನದಿ ಕೊಡದಿದ್ದರದು ಪಾಪ, ನುಡಿದಂತೆ ನಡೆಯಿರಲಿ ಮುದ್ದು ರಾಮ, ನುಡಿದಂತೆ ನಡೆಯಿರಲಿ ಮುದ್ದು ರಾಮ. ಇಂದು ಈ ರೀತಿ ಒಂದು ಸ್ವಲ್ಪ ಈ ಉಕ್ತಿಯಲ್ಲಿ ಶಕ್ತಿ ಇದೆ ಅನ್ನುವಂಥ ಒಂದು ಪ್ರಕರಣದ ಒಂದು ಮುಕ್ತಾಯ ಆಗುತ್ತೆ. ನಾಳೆಯಿಂದ ಮತ್ತೆ ಇದೇ ಮುದ್ದುರಾಮನ ಬದುಕು ಕುರಿತು ಉಳಿದ ಪ್ರಕರಣಗಳನ್ನು ಅವಲೋಕಿಸೋಣ. ನಮಸ್ಕಾರ.